ಕುಮಟಾದ ಕಿತ್ತೂರು ರಾಣಿ ಚೆನ್ನಮ್ಮ ಪಾರ್ಕ್ನಲ್ಲಿ ಇಂದಿರಾ ಕ್ಯಾಂಟೀನ್ ಶುಭಾರಂಭಗೊಂಡಿತು. ಇಲ್ಲಿ ಐದು ರೂಪಾಯಿಗೆ ತಿಂಡಿ, ಹತ್ತು ರೂಪಾಯಿಗೆ ಊಟ ಸಿಗಲಿದ್ದು, ಸಾರ್ವಜನಿಕರು ಇದರ ಲಾಭ ಪಡೆದುಕೊಳ್ಳಬಹುದಾಗಿದೆ.
ಕುಮಟಾ ಪಟ್ಟಣದ ಕಿತ್ತೂರು ರಾಣಿ ಚೆನ್ನಮ್ಮ ಉದ್ಯಾನವನದ ಹತ್ತಿರ ನೂತನವಾಗಿ ನಿರ್ಮಾಣಗೊಂಡಿರುವ ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಸಮಾರಂಭ ನಡೆಯಿತು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯ ಅವರು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯನ್ನ ನೆರವೇರಿಸಿದರು. ನಂತರ ಅಲ್ಲಿ ತಯಾರಿಸಿದ ಆಹಾರವನ್ನ ಸ್ವೀಕರಿಸಿ ಶುಚಿ ರುಚಿಯ ಬಗ್ಗೆ ಅಲ್ಲಿನ ಸಿಬ್ಬಂದಿಗಳಿಗೆ ಅಗತ್ಯ ಮಾಹಿತಿ ನೀಡಿದರು. ನಂತರ ನಡೆದ ಸಭಾ ಕಾರ್ಯಕ್ರಮವನ್ನ ದೀಪ ಬೆಳಗಿಸಿ ಗಿಡಗಳಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಇದೊಂದು ವಿಶೇಷವಾದ ಕಾರ್ಯಕ್ರಮ. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಆಡಳಿತದ ಅವಧಿಯಲ್ಲಿ ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಯ್ಯ ಅವರು ಇಡೀ ರಾಜ್ಯದಲ್ಲಿ ಎಲ್ಲಿಯೂ ಯಾರೂ ಉಪವಾಸ ಇರಬಾರದೆಂದು ಅವರಿಗೆ ಆಹಾರ ನೀಡುವ ಉದ್ದೇಶದಿಂದ ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ ಅಕ್ಕಿಯ ವಿತರಣೆ ಮಾಡಿದರು. ಹಳ್ಳಿಗಳಿಂದ ಪಟ್ಟಣಕ್ಕೆ ಬಂದ ಜನಸಾಮಾನ್ಯರು ದುಬಾರಿ ಬೆಲೆ ತೆತ್ತು ಹೋಟೆಲ್ಗಳಲ್ಲಿ ಊಟೋಪಚಾರ ಮಾಡುವ ಪರಿಸ್ಥಿತಿಯಲ್ಲಿ ಇಲ್ಲದಿರುವುದನ್ನ ಮನಗಂಡು ಈ ಇಂದಿರಾ ಕ್ಯಾಂಟೀನ್ ಯೋಜನೆಯನ್ನ ಜಾರಿ ಮಾಡಿದರು. ಇಂದು ಈ ಯೋಜನೆ ಕುಮಟಾದಲ್ಲಿ ಆರಂಭಗೊಂಡಿದೆ. ಇದರ ಪ್ರಯೋಜನವನ್ನ ಎಲ್ಲರೂ ಪಡೆದುಕೊಳ್ಳಿ ಎಂದರು.
ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ. ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದೇ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರಿದ್ದರು. ಆವತ್ತಿನ ಸರ್ಕಾರ ಇಡೀ ರಾಜ್ಯದಲ್ಲಿ ಎಲ್ಲೂ ಯಾರು ಉಪವಾಸವಾಗಿ ಇರಬಾರದು ಅಂತೇಳಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅಕ್ಕಿಯನ್ನು ವಿತರಣೆ ಮಾಡಿದ್ರು. ಮತ್ತೆ ಪುನಃ ಯೋಚನೆ ಮಾಡಿದ್ರು, ಹಳ್ಳಿ ಹಳ್ಳಿಯಿಂದ ಎಲ್ಲ ಸಿಟಿಗೆ ಬಂದಿರ್ತಾರೆ, ನಗರಕ್ಕೆ ಬಂದಿರ್ತಾರೆ, ಅಷ್ಟು ಹಣ ಕೊಟ್ಟು ತಿಂಡಿ ಮಾಡಲಿಕ್ಕೆ ಊಟ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಗಗನಕ್ಕೇರಿದೆ ಎಲ್ಲ ರೇಟು, ಯಾರು ಉಪವಾಸದಿಂದ ಇರಬಾರ್ದು. ಮೊದಲೆಲ್ಲ ಹಳ್ಳಿಯಿಂದ ನಗರಕ್ಕೆ ಬಂದರೆ ಮತ್ತೆ ಮನೆಗೆ ಪುನಃ ಹೋಗಿ ಊಟ ಮಾಡೋದು ಅಥವಾ ತಿಂಡಿ ತಿನ್ನೋದು ಇರ್ತಿತ್ತು. ಯಾಕೆಂದರೆ ಊಟ ಮಾಡಲಿಕ್ಕೆ ಹಣ ಸಾಕಾಗೋದಿಲ್ಲಾಗಿತ್ತು. ಹಾಗಾಗಿ ಹತ್ತು ರೂಪಾಯಿಗೆ ಊಟ ಕೊಡಬೇಕು, ಐದು ರೂಪಾಯಿಗೆ ತಿಂಡಿ ಕೊಡಬೇಕು.
ಸಾಮಾನ್ಯ ಜನಕ್ಕೆ, ಬಡವರಿಗೆ ಅನುಕೂಲ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಪ್ರತಿಯೊಂದು ಬಿ ಬಿ ಎಂ ಪಿ ಇರ್ಬೋದು, ಮುನ್ಸಿಪಾಲ್ಟಿ ಇರ್ಬೋದು, ನಗರಸಭೆ ಇರ್ಬೋದು, ಪಟ್ಟಣ ಪಂಚಾಯತ್ ಇರ್ಬೋದು, ಹದಿನೇಳರಲ್ಲಿ ಲೋಕಾರ್ಪಣೆ ಮಾಡಿದರು. ಹದಿನೆಂಟರೊಳಗೆ ಕೆಲವು ಕಡೆ ಮಾತ್ರ ಮಾಡಲಿಕ್ಕೆ ಸಾಧ್ಯ ಆಯಿತು. ಅಂದರೆ ಒಂದು ವರ್ಷದಲ್ಲಿ ಎಲ್ಲ ಕಡೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಮತ್ತೆ ಪುನಃ ನಾವೇ ಬಂದು, ನಮ್ಮ ಸರ್ಕಾರನೇ ಬಂದು ಮತ್ತೆ ಪುನಃ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಇಂದಿರಾ ಕ್ಯಾಂಟೀನನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು.
ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಅವರು ಮಾತನಾಡಿ, ಇಂದು ನಾವು ಅನೇಕ ಕಾರ್ಯಕ್ರಮಗಳ ಉದ್ಘಾಟನೆಯನ್ನ ಮಾಡಿಕೊಂಡು ಬಂದಿದ್ದೇವೆ. ಇಂದಿರಾ ಕ್ಯಾಂಟೀನ್ ಎರಡು ಫೇಸ್ಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಲಾಗಿದೆ. ಫೇಸ್ ಒಂದರಲ್ಲಿ ಏಳು ಕಡೆಗಳಲ್ಲಿ ಕಾರ್ಯಾರಂಭ ಮಾಡಲಾಗಿದೆ. ಫೇಸ್ ಎರಡರಲ್ಲಿ ಆರು ಕಡೆಗಳಲ್ಲಿ ಇನ್ನು ಕಾರ್ಯ ನಿರ್ವಹಿಸಬೇಕಾಗಿದೆ. ಇಂದು ಕುಮಟಾದಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಲಾಗಿದೆ. ಎಲ್ಲರೂ ಇದರ ಪ್ರಯೋಜನ ಪಡೆದುಕೊಳ್ಳಿ ಎಂದರು.
ನಮ್ಮ ಇಂದಿರಾ ಕ್ಯಾಂಟೀನ್ ಎರಡು ಫೇಸಲ್ಲಿ ನಮ್ಮ ಜಿಲ್ಲೆನಲ್ಲಿ ಪ್ರಾರಂಭ ಮಾಡಿದ್ದೀವಿ. ಫೇಸ್ ಒನ್ನಲ್ಲಿ ಏಳು ಕಡೆ, ನಮ್ಮಲ್ಲಿ ಹದಿಮೂರು ಯು ಎಲ್ ಬಿಸ್ ಇದೆ, ಅದರಲ್ಲಿ ಏಳು ಕಡೆ ಆಲ್ರೆಡಿ ನಮ್ಮಲ್ಲಿ ಇಂದಿರಾ ಕ್ಯಾಂಟೀನ್ ಇದೆ. ಫೇಸ್ ಟೂ ಅಲ್ಲಿ ಆರು ಕಡೆ ನಾವು ಶುರು ಮಾಡಿದ್ವಿ. ಎಲ್ಲ ಕಡೆ ಕನ್ಸ್ಟ್ರಕ್ಷನ್ ಆಗಿದೆ, ಟೆಂಡರ್ ಕೂಡ ಆಗಿದೆ. ಯಾರು ಅದನ್ನು ನಡೆಸಬೇಕು ಅಂತ ಹೇಳಿ ಟೆಂಡರ್ ಆಗಿದೆ. ಇವತ್ತು ಇಂದ ಕಮಿಷನ್ ಆಗ್ತಾ ಇದೆ. ಇಲ್ಲಿ ಕುಮಟಾದಲ್ಲಿ ಕಮಿಷನ್ ಆಗ್ತಾ ಇದೆ. ಒಂದು ಎರಡು ಮೂರು ಕಡೆ ಆಲ್ರೆಡಿ ಉದ್ಘಾಟನೆ ಆಗಿದೆ. ಒಂದು ಮೂರು ಕಡೆ ಸಾಹೇಬರಿಂದ ನೆಕ್ಸ್ಟ್ ವೀಕಲ್ಲಿ ಕೂಡ ನಮ್ಮ ಸನ್ಮಾನ್ಯ ಸಚಿವರಿಂದ ಉದ್ಘಾಟನೆ ಆಗಲಿದೆ. ಇದು ಕಡಿಮೆ ರೇಟಲ್ಲಿ ನಮ್ಮ ಸಾರ್ವಜನಿಕರಿಗೆ ಒಳ್ಳೆಯ ಕ್ವಾಲಿಟಿ ಫುಡ್ಡನ್ನು ಕೊಡಬೇಕಂತ ಉದ್ದೇಶದಿಂದ ಇಂದಿರಾ ಕ್ಯಾಂಟೀನನ್ನು ಅನ್ನು ನಾವು ಮಾಡ್ತಾ ಇರೋದು. ಇದನ್ನು ಎಲ್ಲ ಸಾರ್ವಜನಿಕರು ಯೂಸ್ ಮಾಡಬೇಕು ಅಂತ ಜಿಲ್ಲಾಡಳಿತದಿಂದ ಕೋರಿಕೊಳ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಿವೇದಿತ್ ಆಳ್ವಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ದಿಲೀಪ್ ಶಶಿ, ಕುಮಟಾ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಾದ ಆರ್ಎಲ್ ಭಟ್, ಕುಮಟಾ ತಹಶೀಲ್ದಾರ್ ಶ್ರೀ ಕೃಷ್ಣ ಕಾಮ್ಕರ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಾಯಿನಾಥ್ ಗಾಂವ್ಕರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Vismaya ನ್ಯೂಸ್, ದೀಪೇಶ್ ನಾಯ್ಕ್, ಕುಮಟಾ.